ಸ್ಯಾಮ್ ಪಿಟ್ರೋಡಾ ತುಂಬ ಜನರಿಗೆ ಹೆಸರು ಗೊತ್ತಿರಲಿಲ್ಲ. ಆ ಹೆಸರನ್ನು ಅನೇಕರು ಕೇಳುವಂತಾಗಿದ್ದು ಅಮೇರಿಕದಲ್ಲಿನ ಡೆತ್ ಟ್ಯಾಕ್ಸ್ ಬಗ್ಗೆ ಆ ಮನುಷ್ಯ ಮಾತಾಡಿದಾಗ. ಅಮೇರಿಕದಲ್ಲಿ ಯಾರಾದರೂ ಸತ್ತರೆ ಅವರು ಗಳಿಸಿಟ್ಟ ಆಸ್ತಿಯ ಪೈಕಿ 55% ಸರ್ಕಾರಕ್ಕೆ ಹೋಗುತ್ತೆ, 45% ಅಷ್ಟೇ ಅವರ ಉತ್ತರಾಧಿಕಾರಿಗಳಿಗೆ ಹೋಗುತ್ತೆ. ಅದು ಒಳ್ಳೆ ಟ್ಯಾಕ್ಸು, ಅದು ಭಾರತದಲ್ಲೂ ಬರಬೇಕು ಅನ್ನುವ ಚರ್ಚೆ ಆಗಬೇಕು ಅಂದ್ಬಿಟ್ರು ಆ ಮನುಷ್ಯ. BJPಯವ್ರಿಗೆ ಅಸ್ತ್ರ ಸಿಕ್ಕಂಗೆ ಆಗ್ಬಿಡ್ತದೆ. ಬದುಕಿದ್ದಾಗಲೂ ನಿಮ್ಮನ್ನು ಕಾಂಗ್ರೆಸ್ನವರು ಶೋಷಣೆ ಮಾಡ್ತಾರೆ, ಸತ್ತ ಮೇಲೂ ಕೂಡ ಶೋಷಣೆ ಮಾಡ್ತಾರೆ ಅನ್ನುವ ರೀತಿಯಲ್ಲಿ ನರೇಂದ್ರ ಮೋದಿ ಅವರೇ ಪ್ರಚಾರ ಮಾಡಿದ್ರು. ಆ ಮನುಷ್ಯ ಇವತ್ತು ಇನ್ನೊಂದು ಅಧ್ವಾನ, ಇನ್ನೊಂದು ಎಡವಟ್ಟು ಮಾತಾಡೋಕ್ಕೆ ಹೊರಟಿದ್ದೇ ಪಾಸಿಟಿವು. ಭಾರತದಲ್ಲಿ ಪ್ರಜಾಪ್ರಭುತ್ವ ಚೆನ್ನಾಗಿದೆ, ವಿವಿಧತೆಯಲ್ಲಿ ಏಕತೆ ಇದೆ. ಬಟ್ ಅದನ್ನು ಮಾತಾಡುವಾಗ ಏನು ಹೇಳ್ಬೇಕು ಹೇಳ್ರಿ, ಏನು ಹೇಳಬೇಕು? He speaks about physical appearance of different part of Indians. ಭಾರತದ ಬೇರೆ ಬೇರೆ ಭಾಗಗಳಲ್ಲಿನ ಜನರ ಫಿಸಿಕಲ್ ಅಪಿಯರೆನ್ಸ್ ಬಗ್ಗೆ ಮಾತಾಡ್ಬಿಟ್ರು. ಪೂರ್ವ ಭಾರತದವರು ಚೀನಾದವರಂತೆ ಕಾಣಿಸ್ತಾರೆ, ಪಶ್ಚಿಮ ಭಾರತದವರು ಅರಬರಂತೆ ಕಾಣಿಸ್ತಾರೆ, ಉತ್ತರ ಭಾರತದವರು ಬಿಳಿಯರಂತೆ ಕಾಣಿಸ್ತಾರೆ, ದಕ್ಷಿಣ ಭಾರತದವರು ಆಫ್ರಿಕಾದವರಂತೆ ಕಾಣಿಸ್ತಾರೆ. ಬೇಕಾಗಿತ್ತ ಇದು? ಬೇಕಾಗಿತ್ತ ಇದು? ಕೇಳಿಸ್ಕೊಳ್ಳಿ ಒಂದ್ಸಲ ಮಾತಾಡಿದ್ದು
Which says, look, our founding fathers fought for British Raj, not for Hindu Rashtra, but for a secular nation. Pakistan decided to create a nation based on religion and see what happened to them. We are a shining example of democracy in the world. We have survived 70 years, 75 years in a very happy environment where people could live together, leaving aside few fights here and there. We could hold country together as diverse as India, where people on East look like Chinese, people on West look like Arab, people on North look like, maybe white, and people in South look like Africa. Doesn't matter. We are all brothers and sisters. Which says, look,
ನೋಡಿ. ಹೇಳಬೇಕು ಅನ್ಕೊಂಡಿದ್ದು ಕರೆಕ್ಟ್ ಇತ್ತು, ಬಟ್ ಹೇಳಿದ್ದು ಹೆಂಗೆ ಹೇಳ್ತೀರಿ ನೀವು? ಏನು ದಕ್ಷಿಣ ಆಫ್ರಿಕಾ ಇದೇನೋ ಸಾರಿ, ದಕ್ಷಿಣ ಭಾರತದವರು ನಿಮ್ಮ ಕಣ್ಣಿಗೆ ಆಫ್ರಿಕಾದವ್ರ ಥರ ಕಾಣಿಸ್ತಾರ, ಪೂರ್ವ ಭಾರತದವ್ರು ಚೀನಾದವ್ರ ಥರ ಕಾಣಿಸ್ತಾರ, ಪಶ್ಚಿಮ ಭಾರತದವರು ಅರಬರ ಥರ ಕಾಣಿಸ್ತಾರಂತೆ. ವೈಯಕ್ತಿಕವಾಗಿ ಯಾರೋ ಯಾರಿಗೋ you look like this ಅನ್ನೋದು ಬೇರೆ ರೀ. ಈಗ ನನ್ನ ಕಣ್ಣಿಗೆ ಸ್ಯಾಮ್ ಪಿಟ್ರೋಡ ಮಂಗ ಕಣ್ಣಂಗೆ ಕಾಣ್ಬೋದು, ಅವ್ರ ಕಣ್ಣಿಗೆ ನಾನು ಇನ್ನೇನೋ ಕಣ್ಣಂಗೆ ಕಾಣ್ಬೋದಪ್ಪ. ನೀವು ದಕ್ಷಿಣ ಭಾರತದವ್ರು ಹಂಗೆ ಕಾಣಿಸ್ತೀರಿ, ಉತ್ತರ ಭಾರತದವ್ರು ಹಂಗೆ ಕಾಣಿಸ್ತೀರಿ. ಆಡ ಮಾತಾ ಇದು. ಕಾಂಗ್ರೆಸ್ನವ್ರಿಗೆ ಇಮ್ಮಿಡಿಯೇಟ್ಲಿ ಅರ್ಥ ಆಯಿತು, ಉಲ್ಟಾ ಹೊಡೆಯತ್ತಿ ಹೇಳಿಕೆ ಅಂತ. ಜೈರಾಮ್ ರಮೇಶ್ ಟ್ವೀಟ್ ಮಾಡ್ತಾರೆ, ಹೇಳ್ತಾರೆ ಜೈರಾಮ್ ರಮೇಶ್, ಸ್ಯಾಮ್ ಪಿಟ್ರೋಡಾ ವಿವಿಧತೆಯ ಹೋಲಿಕೆ ಮಾತಾಡಿದ್ದು ತಪ್ಪು, ಆ ಹೇಳಿಕೆ ದೌರ್ಭಾಗ್ಯಪೂರ್ಣ ಮತ್ತು ಸ್ವೀಕಾರ ಮಾಡೋದಕ್ಕಾಗೋದಿಲ್ಲ. ಭಾರತೀಯ ಕಾಂಗ್ರೆಸ್ ಈ ರೀತಿಯ ಹೋಲಿಕೆಗಳನ್ನು ಒಪ್ಪೋದಿಲ್ಲ, ಇದನ್ನು ಖಂಡನೆ ಕೂಡ ಮಾಡುತ್ತೆ ಅಂತ ಕೇಳಿಸ್ಕೊಳ್ಳಿ.
भारत की अनेकताओं को जो उपमाएं दी गई हैं वो बिल्कुल गलत है, दुर्भाग्यपूर्ण है और अस्वीकार्य है, बिल्कुल अस्वीकार्य है। भारतीय राष्ट्रीय कांग्रेस इन उपमाओं से अपने आप को पूर्ण रूप से अलग करती है और इसका खंडन करती है।
ಸ್ಯಾಮ್ ಪಿಟ್ರೋಡಾ ಅಮೆರಿಕದಲ್ಲಿರ್ತಾರೆ, ಏನು ಓವರ್ಸೀಸ್ ಕಾಂಗ್ರೆಸ್ನ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಸಾಗರೋತ್ತರ ಕಾಂಗ್ರೆಸ್, ಭಾರತ ಬಿಟ್ಟು ಹೊರಗಡೆ ಎಲ್ಲೆಲ್ಲಿ ಕಾಂಗ್ರೆಸ್ ಇದೆಯೋ ಅದೆಲ್ಲದರ ನೇತೃತ್ವ ಅವರದು. ಜೈರಾಮ್ ರಮೇಶ್ ಆಮೇಲೆ ಒಂದು ಟ್ವೀಟು ಮಾಡಿದ್ರು, ಸ್ಯಾಮ್ ಪಿಟ್ರೋಡಾ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ, ಆ ರಾಜೀನಾಮೆಯನ್ನು ಕಾಂಗ್ರೆಸ್ ಅಂಗೀಕರಿಸಿಕೊಂಡಿದೆ ಅಂತ. ಸ್ಯಾಮ್ ಪಿಟ್ರೋಡಾ ಹೇಳಿಕೆಗೆ ನರೇಂದ್ರ ಮೋದಿ ರಣಾಕ್ರೋಶ. ಇದು ನನ್ನ ಸವಾಲು, ಇದಕ್ಕೆ ನೀವೇ ಉತ್ತರ ಕೊಡಬೇಕು, ನನಗೆ ತುಂಬ ಕೋಪ ಬರ್ತಿದೆ, ಯಾರಾದರೂ ನನ್ನನ್ನು ಬೈರಿ ಸಹಿಸಿಕೊಳ್ತೀನಿ, ಆದರೆ ಯುವರಾಜನ ಸಲಹೆಗಾರ ಎಂಥ ದೊಡ್ಡ ನಿಂದನೆ ಮಾಡಿದ್ದಾನೆ, ನಾನಿವತ್ತು ತುಂಬ ಕೋಪಗೊಂಡಿದ್ದೀನಿ ಅಂತ ಕೇಳಿಸ್ಕೊಳ್ಳಿ.
साथियों, मेरा सवाल है और आप मुझे जवाब देना, क्या हमारे देश में ये शहजादे, मैं बहुत गुस्से में हूं आज दोस्तों, मुझे कोई गाली दे मुझे गुस्सा नहीं आता है, मैं सहन कर लेता हूं, लेकिन आज शहजादे के फिलोसोफर ने इतनी बड़ी गाली दी है जिसने मुझ में गुस्सा भर दिया है। कोई मुझे बताइए, क्या मेरे देश में चमड़ी के रंग के आधार पर लोगों की योग्यता तय होगी? क्या चमड़ी के रंग का खेल शहजादे को किसने इजाजत दी है? संविधान सर पे लेकर के नाचने वाले लोग चमड़ी के रंग के आधार पर मेरे देशवासियों का अपमान कर रहे हैं। शहजादे, आपको जवाब देना पड़ेगा। चमड़ी के रंग के आधार पर मेरे देशवासियों का अपमान मेरा देश सहन नहीं करेगा और मोदी तो कतई नहीं करेगा।
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.